ಯಾಕಂತಂದ್ರೆ ಕಳೆದ ತಿಂಗಳಲ್ಲಿ ಪಾಪ ಪ್ರಪಂಚದ ಮೇಲೆ ಮನೋನಿಚೂರಿ ಗ್ರಾಮಸ್ಥರು ಅಣ್ಣನವರ ಮುಖಾಂತರ ತಿಳಿಸಿದ್ದಕ್ಕಾಗಿ ಅದು ಯಶಸ್ವಿ ಆಯಿತು. ದೇವರ ಒಂದು ಮಹಿಮೆ, ದೇವರಿಗೆ ಮಹಿಮೆ ತರುವಂತ ರೀತಿಯಲ್ಲಿ ಆ ಕಾರ್ಯಕ್ರಮ ನಡೆದಿರುವುದರಿಂದ ಇವತ್ತು ಕೃತಜ್ಞತೆ ಕೂಡಿಕೆ ಅಂತಕ್ಕಂಥದ್ದು ಏರ್ಪಡಿಸಿಕೊಂಡಿದ್ದಾರೆ. ಪ್ರೇರಿತ ದೇವರ ಮಕ್ಕಳೇ, ನಿಜವಾಗ್ಲೂ ಅಂತ ಜ್ಞಾನವು ಅನೇಕ ಜನರು ನಶಿಸಿ ಹೋಗುವಂತ ಆತ್ಮಗಳನ್ನ ರಕ್ಷಣೆ ಮಾಡುವಂತ ಜ್ಞಾನವು ಅನೇಕರಿಗೆ ಸಾರಬೇಕನ್ನುವಂತ ಆಲೋಚನೆಯಿಂದ ಎಷ್ಟೋ ಶ್ರಮ ಪಟ್ಟಿದ್ದಾರೆ. ನಿಜವಾಗ್ಲೂ ಗ್ರಾಮಸ್ಥರೆಲ್ಲರೂ ಕೂಡ ಸಿದ್ದಣ್ಣನಿಗೆ ಸಪೋರ್ಟ್ ಮಾಡಿ ಎಲ್ಲರೂ ಕೂಡ ಐಕ್ಯವಾಗಿ ನಿಮ್ಮ ಜೊತೆಗೆ ನಾವು ಕೂಡ ಐಕ್ಯವಾಗಿ ಆ ಕಾರ್ಯಕ್ರಮದಲ್ಲಿ ಪಾಲ್ಭಾಗಸ್ಥರಾಗಿದ್ದೀವಿ ಪ್ರೇರೆ. ನಿಜವಾಗ್ಲೂ ಬಹಳ ಸಂತೋಷಕರವಾಗಿರುವಂತಹ ವಿಷಯ. ಅದಕ್ಕೆ ದೇವರು ಅಷ್ಟು ಉನ್ನತವಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾನೆ. ಆ ಜ್ಞಾನವನ್ನು ಅನೇಕ ಜನರಿಗೆ ತಲುಪುವಂತ ರೀತಿಯಲ್ಲಿ ದೇವರು ಯಾವುದೇ ಅಡ್ಡಿ ಆತಂಕವನ್ನ ಮಾಡದಂತೆ ಯಶಸ್ವಿಗೊಳಿಸಿದನೆಂಬುವಂತ ವಿಧಾನದಲ್ಲಿ ಒಂದು ಸಂತೋಷ ಪಡುವಂತ, ದೇವರಿಗೆ ಕೃತಜ್ಞತೆ ಸಲ್ಲಿಸುವಂತ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ ಪ್ರೇರೆ. ನಿಜವಾಗ್ಲೂ ಜ್ಞಾನ ಅಂತಕ್ಕಂಥದ್ದು, ಈ ಲೋಕದಲ್ಲಿರುವಂತ ಜ್ಞಾನ ಅಂತಕ್ಕಂಥದ್ದು ಪ್ರೇರೆ, ಅದು ಮನುಷ್ಯನಿಗೆ 60-70 ವರ್ಷ ಮಾತ್ರ ಮನುಷ್ಯನನ್ನ ಕೈ ಹಿಡಿಬೋದೇ ವಿನಃ ದೇವರಿಂದ ಬಂದಿರತಕ್ಕಂಥ ಜ್ಞಾನ ಜೀವಿತದಲ್ಲಿ ಇರುವವರೆಗೂ ಕೂಡ, ಮರಣಿಸಿದ ನಂತರ ಕೂಡ ಆ ಜ್ಞಾನ ಅಂತಕ್ಕಂಥದ್ದು ಕೈ ಹಿಡಿತದೆ ಪ್ರೇರೆ. ನಿಜವಾಗ್ಲೂ ಬೆಲೆಯುಳ್ಳ ಜ್ಞಾನದ ಬಳಿಯಲ್ಲಿ ನಾವೆಲ್ಲರೂ ಕೂಡ ಬಂದಿದ್ದೀವಿ. ಬೆಲೆಯುಳ್ಳ ಜ್ಞಾನದ ಮಾತುಗಳನ್ನು ಕೂಡ ಮೀಟಿಂಗ್ ಮುಖಾಂತರ ನಾವು ತಿಳಿದುಕೊಂಡಿದ್ದೀವಿ ಪ್ರೇರೆ. ಈ ಜ್ಞಾನದಿಂದ ಏನು ಲಾಭ ಎಂಬುದಾಗಿ ಒಂದ್ಸಲ ಆಲೋಚನೆ ಮಾಡಿದ್ರೆ ಜ್ಞಾನೋಕ್ತಿಯಲ್ಲಿ ನಮಗೊಂದು ಮಾತು ಕಂಡು ಬರ್ತದೆ ಪ್ರೇರಿತ ದೇವರ ಮಕ್ಕಳು. ಒಂದ್ಸರಿ ನೋಡಿಕೊಂಡು ಬರೋಣ. ಜ್ಞಾನೋಕ್ತಿಯಲ್ಲಿ ಒಂದು ಮಾತು ಕಂಡು ಬರ್ತದೆ, ಒಂದ್ಸರಿ ನೋಡಿಕೊಳ್ಳೋಣ ಪ್ರೇರಿತ ದೇವರ ಮಕ್ಕಳು. 3ನೇ ಅಧ್ಯಾಯ 13ನೇ ವಚನದಲ್ಲಿ, ಜ್ಞಾನೋಕ್ತಿ ಗ್ರಂಥ 3ನೇ ಅಧ್ಯಾಯ 13ನೇ ವಚನದಲ್ಲಿ, 3ನೇ ಅಧ್ಯಾಯ 13ನೇ ವಚನದಲ್ಲಿ 13ರಿಂದ 17ರವರೆಗೆ ನೋಡಿಕೊಳ್ಳೋಣ ಪ್ರೇರಿತ ದೇವರ ಮಕ್ಕಳು. ಬೇಗ ಬೇಗ.
ಜ್ಞಾನವನ್ನು ಪಡೆಯುವವನು ಧನ್ಯನು.
ಜ್ಞಾನವನ್ನು ಜ್ಞಾನವನ್ನು ಪಡೆಯುವವನು ಧನ್ಯನು,
ವಿವೇಕವನ್ನು ಸಂಪಾದಿಸುವವನು
ವಿವೇಕವನ್ನು ಸಂಪಾದಿಸುವವನು ಭಾಗ್ಯವಂತನು.
ಭಾಗ್ಯವಂತನು. ಅದರ ಲಾಭವು ಬೆಳ್ಳಿಯು ಲಾಭಕ್ಕಿಂತಲೂ ಅದರಿಂದಾಗುವ ಆದಾಯವು ಬಂಗಾರಕ್ಕಿಂತಲೂ ಅಮೂಲ್ಯವೇ ಸರಿ.
ಅದರ ಲಾಭವು ಬೆಳ್ಳಿಯು ಬೆಳ್ಳಿಯ ಲಾಭಕ್ಕಿಂತಲೂ ಅದರಿಂದ ಆಗುವ ಆದಾಯವು ಬಂಗಾರಕ್ಕಿಂತಲೂ ಅಮೂಲ್ಯವಾದದ್ದು. ಅಂದ್ರೆ ಜ್ಞಾನದ ಬಗ್ಗೆ ನಮಗೆ ತಿಳಿಸುವಂತ ಗ್ರಂಥಕರ್ತ ಏನಂತ ಹೇಳ್ತದೆ ಅಂತಂದ್ರೆ, ನಾವು ಕೇಳುವಂತ ಈ ಜ್ಞಾನ ಅದು ಬೆಳ್ಳಿಗಿಂತ ಬಂಗಾರಕ್ಕಿಂತ ಅಮೂಲ್ಯವಾದದ್ದು ಅಂತ ಹೇಳ್ತಾರೆ ಪ್ರಿಯರೇ. ಯಾವ ಜ್ಞಾನದ ಬಗ್ಗೆ ಹೇಳ್ತಾರೆ ಇಲ್ಲಿ? ಸರಿ ಪ್ರಿಯರೇ, ಯಾವ ಜ್ಞಾನದ ಬಗ್ಗೆ ಹೇಳ್ತಾ ಇದ್ದಾರೆ ಎಂಬುದಾಗಿ ಆಲೋಚನೆ ಮಾಡಿದ್ರೆ,
ಬೆಳ್ಳಿ, ಬಂಗಾರ.
ಅಮ್ಮ ಸರಿ, ವಾಕ್ಯದ ಕಡೆ ಗಮನ ಕೊಡೋಣ. ಯಾಕೆ ಜ್ಞಾನದ ಬಗ್ಗೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಲೋಕದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಮುಖಾಂತರ ತಿಳಿಸುವಂತ ಜ್ಞಾನ ಅಲ್ಲ, ಏನೋ 50-60 ವರ್ಷದ ಪೂರ್ತಿ ಮನುಷ್ಯರನ್ನ ಕೈ ಹಿಡಿಯುವಂತ ಜ್ಞಾನದ ಬಗ್ಗೆ ಹೇಳ್ತಾ ಇಲ್ಲ ಪ್ರಿಯರೇ. ಇಲ್ಲಿ ಯಾವ ಜ್ಞಾನದ ಬಗ್ಗೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಲೋಕ ರಕ್ಷಕನಾಗಿರುವಂತ ದೇವರು ತಮ್ಮ ಕುಟುಂಬವನ್ನು ತಮ್ಮ ಜೀವಿತವನ್ನು ಕಟ್ಟಿಕೊಳ್ಳುವಂತ ಜ್ಞಾನದ ಬಗ್ಗೆ ಹೇಳ್ತಾ ಇದ್ದೇನೆ ಪ್ರಿಯರೇ. ಈ ಜ್ಞಾನದ ಬಳಿಗೆ ನಾವೆಲ್ಲರೂ ಬಂದಿದ್ದೀವಿ. ಇವಾಗ ಕೇಳುವಂತ ಈ ಜ್ಞಾನ ಬಂಗಾರಕ್ಕಿಂತ ಅಮೂಲ್ಯವಾದದ್ದಂತ ಪ್ರಿಯರೇ. ಅದಕ್ಕಾಗಿ ನಮಗೆ ಗ್ರಂಥಕರ್ತ ಏನಂತ ಹೇಳ್ತಾ ಇದ್ದಾನೆ ಅಂತಂದ್ರೆ, ಇದರ ಲಾಭವು ಬೆಳ್ಳಿಯ ಲಾಭಕ್ಕಿಂತಲೂ ಅದರಿಂದ ಆಗುವ ಆದಾಯವು ಬಂಗಾರಕ್ಕಿಂತಲೂ ಅಮೂಲ್ಯವಾದದ್ದಂತ ಹೇಳ್ತಾ ಕೆಳಗಡೆ 15ನೇ ವಚನದಲ್ಲಿ ಹೇಳ್ತಾರೆ ನೋಡ್ರಿ, ಅದರ ಬೆಲೆಯು ಹವಳಕ್ಕಿಂತಲೂ ಹೆಚ್ಚು ಅಂತ ಹೇಳ್ತಾ ಇದ್ದಾನೆ ಪ್ರಿಯರೇ. ಹವಳ ಅಂತಂದ್ರೆ ರತ್ನ, ರತ್ನಕ್ಕಿಂತಲೂ ಹೆಚ್ಚು. ನಾವು ಅಂದುಕೊಂಡಿರ್ಬೋದು ಭೂಮಿಲಿ ಏನ್ ನಮಗೆ ಇಂಪಾರ್ಟೆಂಟ್ ಅಂತ ಅಂದುಕೊಂಡಾಗ ನಾವೆಲ್ಲರೂ ಕೂಡ ಏನ್ ಹೇಳ್ತೀವಿ ಅಂತಂದ್ರೆ ಪ್ರೇರಿತ ದೇವ್ರ ಮಕ್ಕಳ ಬೆಳ್ಳಿ ಬಂಗಾರ ಇವುಗಳನ್ನ ಹೇಳ್ತೀವಿ. ಅದಕ್ಕಾಗಿ ಊಟನ ಭದ್ರವಾಗಿ ನಾವೇನ್ ಮಾಡ್ತೀವಿ, ಮನೆ ಒಳಗಡೆ ಜೋಪಾನವಾಗಿ ಇಡ್ತೀವಿ ಪ್ರೇರೆ. ಅದೇ ಬೈಬಲ್ ವಿಷಯಕ್ಕೆ ಬಂದ್ರೆ ಬೈಬಲ್ ಎಲ್ಲೆಲ್ಲಿ ಇಡ್ತೀವಿ ಹೇಳ್ರಿ, ಒಂದ್ಸರಿ ಆಲೋಚನೆ ಮಾಡ್ರಿ. ಈ ವಾರ ತೆಗೆದು ಮತ್ತೆ ನೆಕ್ಸ್ಟ್ ಬರ ಆದಿವಾರವರೆಗೆ ಅದನ್ನ ಮುಟ್ಟಂಗಿಲ್ಲ ಪ್ರೇರೆ, ಎಲ್ಲಿ ಬೇಕಾದ್ರೆ ಇಟ್ಟಿರ್ತೀವಿ ಪ್ರೇರೆ. ಯಾಕಂದ್ರೆ ಈ ಜ್ಞಾನದ ಬೆಲೆ ಗೊತ್ತಿಲ್ಲ ಪ್ರೇರೆ. ಈ ಜ್ಞಾನ ಎಂತ ಅಮೂಲ್ಯವಾದಂತದಂತಂದು ಮನುಷ್ಯರಿಗೆ ಗೊತ್ತಿಲ್ಲ ಪ್ರೇರೆ. ಅದಕ್ಕಾಗಿ ದೇವರು ಏನಂತ ಬರೆಸ್ತಾ ಇದ್ದಾನೆ ಎಂಬುದಾಗಿ ಆಲೋಚನೆ ಮಾಡಿದ್ರೆ, ಇದು ಹವಳಕ್ಕಿಂತಲೂ ಹೆಚ್ಚು, ಅಂದ್ರೆ ವಜ್ರಕ್ಕಿಂತಲೂ ಹೆಚ್ಚು, ರತ್ನಗಳಂತ ಹೇಳ್ತಿದ್ವಲ್ವ, ಬಂಗಾರಕ್ಕಿಂತ ಅಮೂಲ್ಯವಾದ ವಸ್ತುಗಳು ರತ್ನಗಳು, ಆ ರತ್ನಕ್ಕಿಂತಲೂ ಬೆಲೆ ಉಳ್ಳದಯ್ಯ ಈ ಜ್ಞಾನ ಅಂತ ಹೇಳ್ತಾ ಇದ್ದಾನೆ ಪ್ರೇರೆ. ಇನ್ನು ಅಷ್ಟು ಮಾತ್ರ ಬಿಟ್ಟಿಲ್ಲ ಪ್ರೇರೆ, ಇನ್ನು ಕೆಳಗಡೆ ಹೇಳ್ತಾ ಇದ್ದಾನೆ ನೋಡಿ, ಒಂದ್ಸರಿ ನೋಡ್ಕೋಣ.
ನಿನ್ನ ಇಷ್ಟ ವಸ್ತುಗಳನ್ನೆಲ್ಲವೂ ಅದಕ್ಕೆ ಸಮವಲ್ಲ.
ನಿನ್ನ ಇಷ್ಟು ವಸ್ತುಗಳನ್ನೆಲ್ಲವೂ ಅದಕ್ಕೆ ಸಮವಲ್ಲ. ನಿನ್ನ ಹತ್ರ ಏನಿದೆಯೋ, ಏನಾದ್ರೂ 1 ಕೋಟಿ ದುಡ್ಡಿದೆನಾ, ಒಂದು 10 ತೊಲೆ ಬಂಗಾರ ಇದೆನಾ, ಒಂದು 5 ಅಂತಸ್ತು ಬಿಲ್ಡಿಂಗ್ ಇದೆನಾ, ಒಂದು 100 ಎಕರೆ ಹೊಲ ಇದೆನಾ, ಇವ್ಯಾವು ಕೂಡ ಇವ ಕೇಳುವಂತ ಈ ಜ್ಞಾನಕ್ಕೆ ಸಮಾನವಾದದ್ದು ಅಲ್ಲ ಅಂತ ಹೇಳ್ತದೆ ಪ್ರೇರೆ. ಅಂದ್ರೆ ಅಂತ ಬೆಲೆ ಉಳ್ಳ ಜ್ಞಾನದ ಬಳಿಗೆ ನಾವೆಲ್ಲರೂ ಇವತ್ತು ಸೇರಿದ್ದೀವಿ ಪ್ರೇರೆ, ಅಂತ ಜ್ಞಾನದ ಬಳಿಗೆ ಬಂದಿದ್ದೀವಿ ಪ್ರೇರಂತ ದೇವರ ಮಕ್ಕಳರ. ಈ ಜ್ಞಾನ ಅಂತಕ್ಕಂಥದ್ದು ಇಷ್ಟು ಅಮೂಲ್ಯವಾದದ್ದಾದ್ರೆ ಪ್ರೇರಂತ ದೇವರ ಮಕ್ಕಳರ, ಯಾಕೆ ಮನುಷ್ಯರು ಇಷ್ಟೆಲ್ಲ ಲೇಜಿನೆಸ್ ಮಾಡ್ತಾ ಇದ್ದಾರೆ ಎಂಬುದಾಗಿ ಆಲೋಚನೆ ಮಾಡಿದ್ರೆ ಮನುಷ್ಯರಿಗೆ ಈ ಜ್ಞಾನದ ಬೆಲೆ ಗೊತ್ತಿಲ್ಲ ಪ್ರೇರೆ. ನಿನ್ನನ್ನು ಪಾತಾಳದಿಂದ ರಕ್ಷಣೆ ಮಾಡುವಂತ ಜ್ಞಾನ ಇದು, ನಿನ್ನ ಕುಟುಂಬವನ್ನು ಕಟ್ಟಿಕೊಳ್ಳುವಂತ ಜ್ಞಾನ ಇದು. ದೇವರ ಕೃಪೆಯಿಂದ ತನ್ನ ಮನಸ್ಸಿನ ಮುಖಾಂತರ, ತನ್ನ ಉಸಿರಿನ ಮುಖಾಂತರ ಬರೆಸಿರ್ತಕ್ಕಂಥ ಜ್ಞಾನ ಇದು. ತನ್ನ ಮಕ್ಕಳ ಜೀವಿತವನ್ನು ಸರಿತಿದ್ದಿಕೊಳ್ಳಬೇಕಂತಂದು, ಸರಿತಿದ್ದಿಕೊಂಡು ನಡಿಬೇಕಂತ ಹೇಳುವಂತ ಜ್ಞಾನ ಇದು ಪ್ರೇರಿತ ದೇವರ ಮಕ್ಕಳು. ಈ ಜ್ಞಾನಕ್ಕೆ ಯಾಕೆ ಮತ್ತೆ ಇಷ್ಟೊಂದು ಲೇಜಿನೆಸ್, ಯಾಕೆ ಜನರು ಬರ್ತಾ ಇಲ್ಲ, ಯಾಕೆ ಜನರು ಇದಕ್ಕೆ ಜಾಸ್ತಿ ಬಾಧ್ಯತೆ ಕೊಡ್ತಾ ಇಲ್ಲ ಅಂತಂದ್ರೆ ಇದು ಫ್ರೀಯಾಗಿ ಸಿಗ್ತಾ ಇದೆ ಪ್ರೇರೆ, ಇದು ಫ್ರೀಯಾಗಿ ಸಿಗ್ತಾ ಇದೆ. ಮೊದಲೇ ಶತಮಾನದಲ್ಲಿ ಇರ್ತಕ್ಕಂಥ ಕಷ್ಟಗಳು ಒಂದು ವೇಳೆ ಈ ಶತಮಾನದಲ್ಲಿ ಏನಾದ್ರೂ ಇದ್ದಿದ್ರೆ ಪ್ರೇರಿತ ದೇವರ ಮಕ್ಕಳಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಒಬ್ಬರು ಕೂಡ ದೇವರ ಸನ್ನಿಧಾನಕ್ಕೆ ಬಂದು ವಾಕ್ಯ ಕೇಳ್ತಾ ಇದ್ದಿಲ್ಲ ಪ್ರೇರೆ. ಕಷ್ಟಕರವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಕೂಡ ಕ್ರಿಸ್ತನನ್ನು ನಂಬಿ ಮೊಣಕಾಲೂರಿ ಪ್ರಾರ್ಥನೆ ಮಾಡಿ ಆರಾಧನೆ ಮಾಡಿರ್ತಕ್ಕಂಥ ಸಂಘಗಳು ಮೊದಲೇ ಶತಮಾನದಲ್ಲಿ ನಾವು ಕಾಣ್ತೀವಿ.
ಕೇವಲ ಬೈಬಲ್ ಅಂತಕ್ಕಂಥದ್ದು ಕೇವಲ ದೊಡ್ಡ ದೊಡ್ಡ ರಾಜರ ಬಳಿಯಲ್ಲಿ ಮಾತ್ರ ಇತ್ತು ಪ್ರೇರೆ. ಸಾಮಾನ್ಯ ಪ್ರಜೆಗಳ ಬಳಿಯಲ್ಲಿ ಈ ಬೈಬಲ್ ಇದ್ದಿದ್ದಿಲ್ಲ ಪ್ರೇರೆ. ಅಂತ ಕಷ್ಟಕರವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಆ ವ್ಯವಸ್ಥೆ ಅಂತಕ್ಕಂಥದ್ದು, ಆ ಸ್ಥಿತಿ ಅಂತಕ್ಕಂಥದ್ದು ನಮಗೆ ದೇವರು ಬರಮಾಡಿಲ್ಲ ಪ್ರೇರೆ. ಎಲ್ಲರ ಬಳಿಯಲ್ಲಿ ಹೋಗ್ಬೇಕು ಈ ಜ್ಞಾನ ತಂದು ಪ್ರತಿಯೊಬ್ಬರ ಬಳಿಯಲ್ಲಿ ಕೂಡ ಈ ಜ್ಞಾನವನ್ನು ತಂದಿಟ್ಟಿದ್ದಾರೆ ಪ್ರೇರೆ. ಅದಕ್ಕಾಗಿ ಗ್ರಂಥಕರ್ತ ಹೇಳ್ತಿದ್ದಾನೆ, ಈ ಜ್ಞಾನ ಅಂದ್ರೆ ಈ ಜ್ಞಾನವನ್ನು ಕೇಳೋದಕ್ಕೆ ಬಂದಿದ್ದಿರಲ್ಲ, ಈ ಜ್ಞಾನ ನಿಮ್ಮಲ್ಲಿರ್ತಕ್ಕಂಥ ಎಲ್ಲದಕ್ಕಿಂತಲೂ ಇದು ದೊಡ್ಡದು, ಅದಕ್ಕೆ ಸಮಾನವಲ್ಲದು. ಇದು ನಿಮ್ಮಲ್ಲಿರ್ತಕ್ಕಂಥ ಪ್ರತಿಯೊಂದು ವಸ್ತುಗಳಾಗಿರ್ಬೋದು, ಅಂತಸ್ತುಗಳಾಗಿರ್ಬೋದು, ಅವೆಲ್ಲದಕ್ಕಿಂತಲೂ ದೊಡ್ಡ ಜ್ಞಾನ ಅಂತ ಹೇಳ್ತದೆ ನೋಡ್ರಿ ಪ್ರೇರೆ. ಅದಕ್ಕೆ ಇನ್ನು ಕೆಳಗಡೆ ಓದಿಕೊಳ್ಳೋಣ ಪ್ರೇರಿತ ದೇವರ ಮಕ್ಕಳರ.
ಜ್ಞಾನವೆಂಬಾಕೆಯ ಬಲಗೈಯಲ್ಲಿ ದೀರ್ಘಾಯುಷ್ಯವು, ಎಡಗೈಯಲ್ಲಿ ಧನವು, ಧನವು, ಘನತೆಯೂ ಉಂಟು.
ಜ್ಞಾನವೆಂಬಾಕೆಯು ಬಲಗೈಯಲ್ಲಿ ದೀರ್ಘಾಯುಷ್ಯವು, ಎಡಗೈಯಲ್ಲಿಯೂ ಧನವು, ಘನತೆಯು ಉಂಟು ಅಂತ ಹೇಳ್ತಾರೆ ನೋಡಿ. ಈ ಜ್ಞಾನ ಇನ್ನು ನಮ್ಗೆ ಏನೇನು ಮೇಲು ಮಾಡ್ತದೆ ಎಂಬುದಾಗಿ ಹೇಳ್ತಾ ಇದ್ದಾನೆ ಅಂತಂದ್ರೆ ಪ್ರೇರಿತ ದೇವರ ಮಕ್ಕಳು, ನಮಗೆ ಆಯುಷ್ಯ ವೃದ್ಧಿ ಮಾಡ್ತದಂತ ಪ್ರೇರೆ. ಈ ಜ್ಞಾನ ಆಯುಷ್ಯ ವೃದ್ಧಿ ಮಾಡ್ತದಂತ ಈ ಜ್ಞಾನ. ಅಷ್ಟೆಲ್ಲ ಪ್ರೇರಿತ ದೇವರ ಮಕ್ಕಳೆಲ್ಲ, ಧನವನ್ನು ಕೂಡ ಉಂಟು ಮಾಡ್ತದೆ, ಧನವನ್ನು ಕೂಡ ಬರ ಮಾಡ್ತದಂತ ಪ್ರೇರೆ. ಅಂತ ಅಮೂಲ್ಯವಾಗಿರುವಂತ ಜ್ಞಾನದ ಬಳಿಗೆ ನಾವು ಇವತ್ತು ಬಂದಿದ್ದೀವಿ. ಈ ಜ್ಞಾನ ಅಂತಕ್ಕಂಥದ್ದು ಎಷ್ಟು ಇಂಪಾರ್ಟೆಂಟ್ ಅಂತಂದು ಪ್ರೇರಿತ ದೇವರ ಮಕ್ಕಳಲ್ಲಿ ಮೂರೇ ಅಧ್ಯಾಯದಲ್ಲಿ ನಮಗೆ ಗೊತ್ತಾಗ್ತದೆ, ಮೂರೇ ವಚನದಲ್ಲಿ ಗೊತ್ತಾಗ್ತದೆ ಪ್ರೇರೆ. ಜ್ಞಾನ ಶ್ರೇಷ್ಠವಾದದ್ದು. ಈ ಜ್ಞಾನವನ್ನು ಹಿಡಿದು ಈ ಜ್ಞಾನವನ್ನು ತಿಳಿದುಕೊಳ್ಳುವುದಕ್ಕೆ ಹಂಬಲಿಸಬೇಕಾಗಿರ್ತಕ್ಕಂಥ ಜನಗಳು ಇವತ್ತು ಲೋಕದ ಕಡೆಗೆ ತಿರುಗಿದ್ದಾರೆ. ಲೋಕದ ಕಡೆಗೆ ತಿರುಗಿ ತಮ್ಮ ಜೀವಿತವನ್ನು ಅನಾಯಾಸವಾಗಿ ವ್ಯರ್ಥ ಮಾಡಿಕೊಳ್ತಾ ಇದ್ದಾರೆ. ಪಾತಾಳದಿಂದ ಕಾಪಾಡುವಂಥದ್ದು ಕೂಡ ಇದೇ ಜ್ಞಾನ ಪ್ರೇರಿತ ದೇವರ ಮಕ್ಕಳಿರ. ಇಂಥ ಜ್ಞಾನವನ್ನು ಕೇಳುವುದಕ್ಕಾಗಿ ಒಬ್ಬ ಮಹಾತಾಯಿ ಎಲ್ಲಿಂದ ಎಲ್ಲಿಗೆ ಬಂದಿದ್ದಾಳೆ ಗೊತ್ತಾ ಪ್ರೇರಿತ ದೇವರ ಮಕ್ಕಳರ? ನಮ್ಮ ನಿಮ್ಮೆಲ್ಲರಿಗೆ ಗೊತ್ತಿರುವಂತಹ ಸ್ತ್ರೀಯಳೇ ಆದ್ರೂ ಕೂಡ ಮತ್ತೊಂದು ಸಾರಿ ಮೆಲುಕು ಹಾಕೋಣ ಪ್ರೇರೆ. ಇಂಥ ಜ್ಞಾನ ಅಂದ್ರೆ ಜ್ಞಾನ, ಈ ಜ್ಞಾನಕ್ಕೆ ಯಾಕೆ ಇಷ್ಟು ಜನರು, ಯಾಕೆ ಜನರು ಜಾಸ್ತಿ ಸಮಯನ ಕೊಡ್ತಾ ಇಲ್ಲ, ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತಂದು ಆಲೋಚನೆ ಮಾಡಿದ್ರೆ ಪ್ರೇರಿತ ದೇವರ ಮಕ್ಕಳರ, ಈ ದೈವ ಜ್ಞಾನದ ಬಗ್ಗೆ ಮನುಷ್ಯರಿಗೆ ಬೆಲೆ ಗೊತ್ತಿಲ್ಲ ಪ್ರೇರೆ. ಯಾಕೆಂದ್ರೆ ಈಸಿಯಾಗಿ ಫ್ರೀಯಾಗಿ ಸಿಗ್ತಾ ಇದೆ ಪ್ರೇರೆ, ಫ್ರೀಯಾಗಿ ಸಿಗ್ತಾ ಇದೆ ಪ್ರೇರೆ. ಯಾಕಂದ್ರೆ ಪಾಸ್ಟರ್ಗೆ ಫೋನ್ ಮಾಡಿ, ನಮ್ಮ ಮನೇಲಿ ಪ್ರಾರ್ಥನೆ ಕೂಟ ಐತೆ ಅಂತಂದ್ರೆ ಹೇಳಿದ ತಕ್ಷಣ ಓಡೋಡಿ ಬಂದು ನಿಮ್ಮ ಮನೆತನ ಬಂದು ವಾಕ್ಯಗಳನ್ನು ತಿಳಿಸಿ ಹೋಗ್ತಾ ಇದ್ದಾರೆ ಪ್ರೇರೆ. ವಾಕ್ಯಕ್ಕೆ ಬರಗಾಲಿಲ್ಲ, ಹೇಳುವಂತವ್ರು ಕೂಡ ಶಾರ್ಟೇಜ್ ಇಲ್ಲ ಪ್ರೇರೆ, ಕಷ್ಟ ಇಲ್ಲ. ಬೈಬಲ್ ಒಂದು 100 ರೂಪಾಯಿ ಕೊಟ್ರೆ, ಕಾಣಿಕೆ ರೂಪದಲ್ಲಿ ಕೊಟ್ರೆ ಸಾಕು ಪ್ರೇರಿತ ದೇವ್ರ ಮಕ್ಕಳೆಲ್ಲರೂ ಕೂಡ ಮನೆಗೆ ಬೈಬಲ್ ತಂದು ಕೊಡ್ತಾರೆ ಪ್ರೇರೆ. ಜ್ಞಾನ ಅಂತಕ್ಕಂಥದ್ದು ಬೀದಿ ಬೀದಿಯಲ್ಲಿ ಓಡಾಡ್ತಾ ಇದೆ, ಕರೆಯೋರು ಯಾರಿಲ್ಲ. ಆದ್ರೆ ಈ ಜ್ಞಾನದ ಬೆಲೆ ಯಾರಿಗೆ ಗೊತ್ತಿತ್ತಂತಂದ್ರೆ ಹಳೆ ಒಡಂಬಡಿಕೆಯಲ್ಲಿ ಒಬ್ಬ ಸ್ತ್ರೀ ಹೇಳಿದಳ ತಾಯಿ, ನಿಮ್ಮಂತ ಸ್ತ್ರೀಯ ಒಬ್ಬಕ್ಕಿದ್ದಾಳೆ ತಾಯಿ, ಆ ತಾಯಿಗೆ ಗೊತ್ತು ಈ ಜ್ಞಾನದ ಬೆಲೆ. ಅದಕ್ಕಾಗಿ ಆ ಯಮ್ಮನ ಚರಿತ್ರೆಯನ್ನ ಸ್ವತಃ ಯೇಸು ಸ್ವಾಮಿನೇ ನೋಡಿದ ಆ ಯಮ್ಮನ ಚರಿತ್ರೆಯನ್ನು ಹೇಳ್ತಾನೆ ಪ್ರೇರಿತ ದೇವರ ಮಕ್ಕಳು. ಏನಂತ ಹೇಳ್ತಾನೆ ಗೊತ್ತಾ? ಒಂದ್ಸರಿ ಲೂಕನ್ ಬರೆದ ಸುವಾರ್ತೆಯಲ್ಲಿ ನೋಡಿಕೊಂಡು ಬರೋಣ ಪ್ರೇರಿತ ದೇವರ ಮಕ್ಕಳು. ಸಾರಿ, ಮತ್ತೈನ ಬರೆದ ಸುವಾರ್ತೆಯಲ್ಲಿ ನೋಡಿಕೊಂಡು ಬರೋಣ ಮೊದಲು. ಮತ್ತೈನ ಬರೆದ ಸುವಾರ್ತೆ 12ನೇ ಅಧ್ಯಾಯ 42ನೇ ವಚನದಲ್ಲಿ. ಮತ್ತೈನ ಬರೆದ ಸುವಾರ್ತೆ 12ನೇ ಅಧ್ಯಾಯ 42ನೇ ವಚನದಲ್ಲಿ.
ದಕ್ಷಿಣ ದೇಶದ ರಾಣಿಯು ನ್ಯಾಯ ವಿಚಾರಣೆಯಲ್ಲಿ ಈ ಸಂತತಿಯವರೊಂದಿಗೆ ಎದ್ದು ನಿಂತು ಇವರನ್ನು ಅಪರಾಧಿಗಳೆಂದು ಹೇಳುವಳು.
ದಕ್ಷಿಣ ದೇಶದ ರಾಣಿಯು ನ್ಯಾಯ ವಿಚಾರಣೆಯಲ್ಲಿ ಈ ಸಂತತಿಯವರೊಂದಿಗೆ ಎದ್ದು ನಿಂತು ಇವರನ್ನು ಅಪರಾಧಿಗಳೆಂದು ಹೇಳುವಳು. ಅಂದ್ರೆ ಯೇಸು ಕ್ರಿಸ್ತನ್ ಯಾರ್ದೋ ಸಂದರ್ಭವನ್ನು ಎತ್ತಿ ಮಾತಾಡ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾನೆ ಅಂತಂದ್ರೆ, ಎರಡನೇ ಬರೋಣ ಅಂದ್ರೆ ತೀರ್ಪಿನ ದಿನದಲ್ಲಿ ಅಂದ್ರೆ ಯೇಸು ಕ್ರಿಸ್ತನ ಎರಡನೇ ಸಾರಿ ಬರೋಣ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆತನ ನ್ಯಾಯಪೀಠದ ಮುಂದೆ ಎಲ್ಲರೂ ಕೂಡ ನಿಂತುಕೊಂಡಾಗ, ಕೈ ಜೋಡಿಸಿಕೊಂಡು ಕ್ರಿಸ್ತನ ಮುಂದೆ ನಿಂತುಕೊಂಡಾಗ, ನಮ್ಮ ಮುಂದೆ ಯೇಸು ಕ್ರಿಸ್ತನ ಸಿಂಹಾಸನದ ಮೇಲೆ ಕುಂತಾಗ, ತೀರ್ಪು ನಡೆಯುವಂತ ಸಂದರ್ಭದಲ್ಲಿ ಈ ತಾಯಿ ಎದ್ದು ಬಂದು ಏನಂತ ಹೇಳ್ತಾಳ ಅಂತ ಗೊತ್ತಾ? ನಮ್ಮ ಮೇಲೆ ಅಪರಾಧಿ ಅಂತಂದು ಏನ್ ಮಾಡ್ತಾಳೆ ಅಂತಂದ್ರೆ ಪ್ರೇರಿತ ದೇವರ ಮಕ್ಕಳ ಆರ್ಗ್ಯುಮೆಂಟ್ ಮಾಡ್ತಾಳಂತ ಪ್ರೇರೆ. ಅಂದ್ರೆ ಇವರು ತಪ್ಪು ಮಾಡಿದರೆ, ಅಯ್ಯ ಸ್ವಾಮಿ ಈತನು ತಪ್ಪು ಮಾಡಿದಾನೆ, ಸಮಯ ಇದ್ರೂ ಕೂಡ ಚರ್ಚ್ಗೆ ಹೋಗಿಲ್ಲ, ಸಮಯ ಇದ್ರೂ ಕೂಡ ದೇವರ ಸನ್ನಿಧಾನದಲ್ಲಿ ಮೊರೆ ಇಟ್ಟಿಲ್ಲ, ಸಮಯ ಇದ್ರೂ ಕೂಡ ಮನೆಯಲ್ಲಿ ಕುಳಿತುಕೊಂಡು ವಾಕ್ಯಕ್ಕೆ ಬೆಲೆಯುಳ್ಳ ವಾಕ್ಯಕ್ಕೆ ಇವರು ವಿಧೇಯರಾಗಿ ಜೀವಿಸಿಲ್ಲ, ಇವರು ತಪ್ಪು ಮಾಡಿದ್ದಾರೆ ಪ್ರಭು ಅಂತಂದು ತೀರ್ಪಿನ ದಿನದಲ್ಲಿ ಆ ತಾಯಿ ಎದ್ದು ನಿಂತುಕೊಂಡು ನಮ್ಮ ವಿರುದ್ಧವಾಗಿ ಏನ್ ಮಾಡ್ತಾಳೆ ಅಂತಂದ್ರೆ ಕ್ರಿಸ್ತನ ಮುಂದೆ ನಮ್ಮ ಒಂದು ಬಣ್ಣೆಲ್ಲ ದೇವರ ಮುಂದೆ ಏನ್ ಮಾಡ್ತಾಳಂತ ಇಡ್ತಾಳಂತ ಪ್ರೇರೆ. ತೀರ್ಪು ಮಾಡ್ತಾಳಂತ ಈ ತಾಯಿ. ತೀರ್ಪಲ್ಲ ಪ್ರೇರೆ, ತೀರ್ಪುದಾತನಾಗಿರ್ತಕ್ಕಂಥ ಯೇಸು ಕ್ರಿಸ್ತನ ಮುಂದೆ ಈ ತಾಯಿ ಏನ್ ಮಾಡ್ತಾಳಂತ, ಯಾರು ತಪ್ಪು ಮಾಡಿದರೆ ಯಾರು ಸರಿ ಮಾಡಿದರೆ ಅಂತ ಏನ್ ಮಾಡ್ತಾಳಂದ್ರೆ ವಾದ ಮಾಡ್ತಾಳಂತ ಪ್ರೇರೆ ನಮ್ಮ ಜೊತೆಗೆ. ಅದಕ್ಕಾಗಿ ಯೇಸು ಸ್ವಾಮಿಯವರು ಮತ್ತೆ ಹೇಳ್ತಾ ಇದ್ರೆ, ಏನಂತ ಹೇಳ್ತಿದ್ದಾರೆ ಅಂತಂದ್ರೆ, ದಕ್ಷಿಣ ದೇಶದ ರಾಣಿಯು ನ್ಯಾಯ ವಿಚಾರಣೆ ದಿನದಲ್ಲಿ ಈ ಸಂತತಿಯವರೊಂದಿಗೆ ಏನ್ ಮಾಡ್ತಿದಾರಂತ ಎದ್ದು ನಿಂತು ಅಪರಾಧಿ ಮಾಡಿದರೆ.
ಎದ್ದು ನಿಂತು ಇವರನ್ನು ಅಪರಾಧಿಗಳು.
ಏನ್ರಿ ಪ್ರೇರಿತ ದೇವರು, ಒಂದ್ಸಲ ಊಹೆ ಮಾಡಿಕೊಳ್ಳ್ರಿ, ಯೇಸು ಕ್ರಿಸ್ತನಲ್ಲಿ ಸಿಂಹಾಸನದ ಮೇಲೆ ಕುಂತಿದ್ದಾನೆ. ಈ ರೀತಿಯಾಗಿ ನಾವೆಲ್ಲರೂ ಕೂಡ ಕ್ರಿಸ್ತನ ಮುಂದೆ ಮಧ್ಯಾಕಾಶ ಅಂದ್ರೆ ಮಧ್ಯ ಆಕಾಶದ ಮೇಲೆ ನಾವೆಲ್ಲರೂ ಕೂಡ ಈ ರೀತಿಯಾಗಿ ಏನ್ ಮಾಡಿದ್ರೆ ಅಂದ್ರೆ ನಿಂತುಕೊಂಡಾಗ ಯೇಸು ಕ್ರಿಸ್ತನ ಸಿಂಹಾಸನದ ಮೇಲೆ ಇರ್ತಾನೆ, ತೀರ್ಪಿಗಾಗಿ ಸಿದ್ಧನಾಗಿರ್ತದೆ. ಆ ಸಂದರ್ಭದಲ್ಲಿ ಶೇಬಾ ದೇಶದ ರಾಣಿ ಬಂದು ನಮ್ಮನ್ನು ಅಪರಾಧಿ ಅಂತಂದು ದೇವರ ಮುಂದೆ ಹೇಳ್ತಾಳಂತ ಪ್ರೇರೆ. ಅಂತ ಬಲಡ್ಡೆ ಆಗಿರ್ತಕ್ಕಂಥ ಕೆಲಸ ಈಕೆಗೆ ಒಪ್ಪಿಸ್ಲಿಕ್ಕೆ ಕಾರಣ ಏನು? ಅಸಲು ಯೇಸು ಕ್ರಿಸ್ತನ ಹೇಳ್ತಾ ಇದ್ದಾನೆ, ತೀರ್ಪಿನ ದಿನದಲ್ಲಿ ಯಮ ಎದ್ದು ಬಂದು ನಿಮ್ಮ ವಿಷಯದಲ್ಲಿ ಸಾಕ್ಷಿ ಹೇಳ್ತಾಳೆ, ನಿಮ್ಮ ವಿಷಯದಲ್ಲಿ ಅಪರಾಧಿ ಅಂತಂದು ಹೇಳ್ತಾಳೆ. ಅಂತ ಒಂದು ಅಧಿಕಾರ ಯೇಸು ಕ್ರಿಸ್ತನ ಈ ಅಮ್ಮನಿಗೆ ಯಾಕೆ ಕೊಟ್ಟ? ದೇವರು ಅಂತ ಅಧಿಕಾರವನ್ನ ಈ ಸ್ತ್ರೀಗಳಿಗೆ ಯಾಕೆ ಕೊಟ್ಟ ಅಂತಂದ್ರೆ ಪ್ರೇರಿತ ದೇವರ ಮಕ್ಕಳರ, ಈಕೆ ಮಾಡಿರ್ತಕ್ಕಂಥ ಒಂದು ಮಹಾ ಘನತೆ ಕಾರ್ಯ ಐತೆ ಪ್ರೇರೆ. ಸುಮ್ಮನೆ ಕೊಟ್ಟಿಲ್ಲ ಈ ಅಧಿಕಾರವನ್ನ ಯೇಸು ಸ್ವಾಮಿ ಈ ಅಮ್ಮನಿಗೆ. ಮತ್ತೆ ಯಾಕೆ ಕೊಟ್ಟ? ಈಕೆ ಚರಿತ್ರೆಯಲ್ಲಿ ಒಂದ್ಸಾರಿ ನಾವು ಇಣಿಕಿ ನೋಡಿದಾಗ ಪ್ರೇರಿತ ದೇವರ ಮಕ್ಕಳರ, ಯಾರು ಮಾಡಲಾರಂತ, ಯಾವ ಸ್ತ್ರೀ ಮಾಡಲಾರದಂತ ವೀರ ವನಿತೆಯಾಗಿದ್ದುಕೊಂಡು ದೇವರಿಗೋಸ್ಕರ ಎಂಥ ಒಂದು ಕೆಲಸ ಮಾಡಿದಳು ಗೊತ್ತಾ ಪ್ರೇರಿತ ದೇವರ ಮಕ್ಕಳ? ಒಂದು ದಿನ ಭೂಮಿ ಮೇಲೆ ಬದುಕಿದ್ದಾಗ, ಈ ಅಮ್ಮ ಭೂಮಿ ಮೇಲೆ ಬದುಕಿದ್ದಾಗ ಪ್ರೇರಿತ ದೇವರ ಮಕ್ಕಳರ ಎಂತ ಕೆಲಸವನ್ನ ಮಾಡಿದಳು ಗೊತ್ತಾ ಪ್ರೇರಿತ ದೇವರ ಮಕ್ಕಳರ? ಒಂದ್ಸಾರಿ ಈಕೆ ಚರಿತ್ರೆಯಲ್ಲಿ ಇಣಿಕಿ ನೋಡಿಕೊಂಡು ಬರೋಣ ಪ್ರೇರಿತ, ಬೇಗ ಇಣಿಕಿ ನೋಡಿಕೊಂಡು ಬರೋಣ. ಒಂದನೇ ಅರಸುಗಳ ಗ್ರಂಥದಲ್ಲಿ ಒಂದ್ಸಾರಿ ನೋಡುವಾಗ, ಒಂದನೇ ಅರಸುಗಳ ಗ್ರಂಥ 10ನೇ ಅಧ್ಯಾಯ 1ನೇ ವಚನದಲ್ಲಿ, ಒಂದನೇ ಅರಸುಗಳ ಗ್ರಂಥ 10ನೇ ಅಧ್ಯಾಯ 1ನೇ ವಚನದಲ್ಲಿ ನೋಡಿಕೊಂಡು ಬರೋಣ ಪ್ರೇರಿತ.
ಒಂದನೇ ಅರಸುಗಳ ಗ್ರಂಥ 10ನೇ ಅಧ್ಯಾಯ.
ಯೆಹೋವನಾಮ ಮಹತ್ತಿನಿಂದ ಸೊಲೊಮೋನನಿಗುಂಟಾದ ಕೀರ್ತಿಯನ್ನು ಕುರಿತು ಶೆಬದ ರಾಣಿಯು ಕೇಳಿ ಅವನನ್ನು ಒಗಟುಗಳಿಂದ ಪರೀಕ್ಷಿಸುವುದಕ್ಕೆ ಬಂದಳು.
ಯೆಹೋವನಾಮ ನೋಡ್ರಿ, ಈ ಅಮ್ಮ ಯಾರು? ಯೇಸು ಕ್ರಿಸ್ತನ ಬಾಯಿ ಒಳಗಡೆ ಎದ್ದು ನಿಂತು ಅಪರಾಧಿ ಅಂತಂದು ನಿಮ್ಮ ಮೇಲೆ, ಈಗ ನಿಮ್ಮ ಮೇಲೆ ಭಾರವನ್ನು ಹೊರಿಸ್ತಾಳೆ, ನೀವು ಅಪರಾಧಿ ಅಂತಂದು ಈ ಅಮ್ಮ ಹೇಳ್ತಾಳೆ ಅಂತಂದು ಹೇಳಿದಾನಲ್ಲ ಯೇಸು ಸ್ವಾಮಿ. ಆ ಯಮ್ಮನ ಚರಿತ್ರೆ ನೋಡ್ತಾ ಇದ್ವಿ. ಆ ಯಮ್ಮನಿಗೆ ಅಂತ ಅಧಿಕಾರ ಬರ್ಲಿಕ್ಕೆ ಕಾರಣ ಏನು ಗೊತ್ತಾ? ಆ ಯಮ್ಮ ಭೂಮಿ ಮೇಲೆ ಬದುಕಿರುವಾಗ ಸ್ತ್ರೀಯರಲ್ಲಿ ಅನೇಕ ಸ್ತ್ರೀಯರಿಗೆ ಸವಾಲಾಗಿ ನಿಂತುಕೊಂಡಿದ್ದಾಳೆ ಪ್ರೇರೆ ಆ ಯಮ್ಮ. ಆ ಯಮ್ಮನ ಜೀವಿತ ಚರಿತ್ರೆ ಹೆಂಗಿತ್ತು, ಇಷ್ಟಕ್ಕ ತೀರ್ಪಿನಿಂದ ಈ ಅಮ್ಮ ಯಾಕೆ ಬರ್ತಾ ಇದ್ದಾಳೆ ಅಂತ ಒಂದ್ಸರಿ ಆಲೋಚನೆ ಮಾಡಿದ್ರೆ, ಆ ಯಮ್ಮ ಭೂಮಿ ಮೇಲೆ ಹೆಂಗು ಬದುಕಿಲ್ಲ ಅಂತ ಗೊತ್ತಾ? ಈ ಅಮ್ಮಂದು ಊರು ಯಾವ್ದು ಗೊತ್ತಾ ಪ್ರೇರಿತ ದೇವರ ಮಕ್ಕಳ? ಶೇಬಾ, ಶೇಬಾ, ಶೇಬಾ ಅಂತ ಪ್ರೇರಿ ಈ ಅಮ್ಮನ ಊರು, ದೇಶ. ಈ ದೇಶ ಎಲ್ಲೈತೆ ಗೊತ್ತಾ ಪ್ರೇರಿತ ದೇವರ ಮಕ್ಕಳಲ್ಲಿ? ಈ ದೇಶ ಎಲ್ಲೈತೆ ಗೊತ್ತಾ? ಇವತ್ತು ನಮಗೆ ಮ್ಯಾಪ್ನಲ್ಲಿ ಆಫ್ರಿಕಾ ಕಾಂಡ ಅಂತಕ್ಕಂಥದ್ದು ಓದಿಕೊಂಡವ್ರಿಗೆ ಗೊತ್ತಿರ್ತದೆ ಪ್ರೇರೆ. ಆಫ್ರಿಕಾ ಕಾಂಡದಲ್ಲಿ ಐಥಿಯೋಪಿಯಾ ಅನ್ನುವಂಥ ದೇಶ ಕಾಣ್ತದೆ ಪ್ರೇರೆ. ಅದು ಐಥಿಯೋಪಿಯಾ ದೇಶ ಎಲ್ಲೈತೆ ಅಂತಂದ್ರೆ ಭೂಮಿಯ ಕಟ್ಟ ಕಡೆ ಭಾಗದಲ್ಲಿ ಐತೆ ಪ್ರೇರೆ. ಐಥಿಯೋಪಿಯಾ ದೇಶ ಆಫ್ರಿಕಾ ಕಾಂಡದಲ್ಲಿ ಸಿಗ್ತದೆ ಪ್ರೇರೆ. ಐಥಿಯೋಪಿಯಾ ದೇಶಕ್ಕೆ ಶೇಬಾ ಅಂತಂದು ಕರಿತಿದ್ರು ಪ್ರೇರೆ. ಐಥಿಯೋಪಿಯಾ ದೇಶ ಅಂದ್ರೆ ನಮಗೆ ಬೈಬಲ್ ಭಾಷೆಯಲ್ಲಿ ಕೂಡ ಕೂಶ್ ದೇಶ ಅಂತಂದು ಹೇಳ್ತಾರೆ ಪ್ರೇರೆ. ಕೂಶ್ ದೇಶ ಅಂದ್ರೆ ಐಥಿಯೋಪಿಯಾ ದೇಶ. ಆ ಐಥಿಯೋಪಿಯಾ ದೇಶಕ್ಕೆ ಇನ್ನೊಂದು ಹೆಸರೇ ಶೇಬಾ. ಈ ಶೇಬಾ ದೇಶದ ರಾಣಿ ಏನ್ ಮಾಡ್ತಾ ಇದ್ದಂದ್ರೆ, ಈ ಶೇಬಾದಲ್ಲಿರ್ತಕ್ಕಂಥ ಯಮ್ಮನಿಗೆ ಒಂದು ಆಲೋಚನೆ ಬರ್ತದೆ. ಏನಂತಂದ್ರೆ, ರಾಣಿಗೆ ಯಾರಂತಮ್ಮ ಒಬ್ಬ ರಾಣಿ, ಒಂದು ದೇಶಕ್ಕೆ ರಾಣಿ, ದೇಶದ ರಾಣಿಯಾಗಿರ್ತಕ್ಕಂಥ ಈಕೆಗೆ ಒಂದು ಆಲೋಚನೆ ಬರ್ತದೆ. ಏನಂತಂದ್ರೆ, ಎಲ್ಲೋ ಭೂಮಿಯ ಮಧ್ಯಭಾಗದಲ್ಲಿರ್ತಕ್ಕಂಥ ಇಸ್ರೇಲ್ ದೇಶದಲ್ಲಿ, ಅದು ಯೆರೂಸಲೇಮಿನಲ್ಲಿ ಸೊಲೊಮೋನನ ಅನ್ನುವಂಥ ಒಬ್ಬ ಅರಸನಿದ್ದಾನೆ. ಆ ಅರಸನು ದೇವರ ವಾಕ್ಯಗಳನ್ನು ಹೇಳ್ತಾನಂತ, ಆತನೊಂದು ದೊಡ್ಡ ಮಂದಿರವನ್ನು ಕಟ್ಟಿದ್ದಾನಂತ. ಆ ಚರ್ಚಿನೊಳಗಡೆ ಸೊಲೊಮೋನನು ಜ್ಞಾನವನ್ನು ಹೇಳ್ತಾನಂತ. ಆ ಹೇಳುವಂತ ಜ್ಞಾನವನ್ನು ಪಡೆದು ಎಷ್ಟೋ ಜನರು ಈಗ ರಕ್ಷಣೆ ಹೊಂದಿದ್ದಾರಂತ, ತಮ್ಮ ಒಂದು ಜೀವಿತವನ್ನು ಕಟ್ಟಿಸಿಕೊಂಡಿದ್ದಾರಂತ. ರಾಣಿಯಾಗಿರ್ತಕ್ಕಂಥ ನಾನು ಕೂಡ ಆ ಜ್ಞಾನವನ್ನು ಕೇಳುವುದಕ್ಕಾಗಿ ನಾನು ಯೆರೂಸಲೇಮಿಗೆ ಹೋಗ್ಬೇಕಂತ ಪಣ ತೊಡ್ತಾಳೆ ಪ್ರೇರಿ ರಾಣಿ. ದೇಶವನ್ನು ಉದ್ಧಾರ ಮಾಡಬೇಕಾದ್ರೆ, ದೇಶದ ಜನರನ್ನ ಅಭಿವೃದ್ಧಿ ಮಾಡಬೇಕಾದ್ರೆ, ದೇಶದ ಜನರಲ್ಲಿ ಈಗ ವೈಷಮ್ಯ, ಹೊಟ್ಟೆ ಕಿಚ್ಚು, ಜಗಳ ಇವು ಯಾವ ಇರಬಾರ್ದು ಅಂತಂದ್ರೆ ಆ ಜ್ಞಾನವನ್ನು ನಾನು ಪಡೆದುಕೊಂಡು ಈಗ ನನ್ನ ಜನರಿಗೆ ತರಬೇಕು. ಆ ಜ್ಞಾನವನ್ನು ನನ್ನ ಜನರಿಗೆ ತಂದು ಒಪ್ಪಿಸ್ಬೇಕು. ಆ ಜ್ಞಾನವನ್ನು ನಾನು ತೆಗೆದುಕೊಂಡು ಬಂದು ನನ್ನ ಜನರಿಗೆ ತಿಳಿಸ್ಬೇಕು. ಹಂಗಿದ್ದಾಗ ಮಾತ್ರ ದೇಶ ಸುಗಮವಾಗಿ ಕಟ್ಟಲ್ಪಡ್ತದಂತದ್ದು ಆಯಮ್ಮ ಅಂದುಕೊಳ್ತಾಳೆ ಪ್ರೇರೆ. ಒಂದು ದೇಶವನ್ನ ಕಟ್ಟಬೇಕಂತ ಈ ರೀತಿಯಲ್ಲಿ ಆಲೋಚನೆ ಮಾಡಿ ಚರ್ಚಿಗೆ ಹೋಗ್ಬೇಕಂತಿದ್ದಾಳ ಆಯಮ್ಮ. ಕುಟುಂಬವನ್ನು ಕಟ್ಟಿಕೊಳ್ಳಬೇಕಂತ ಒಂದು ದಿವಸ ಆಲೋಚನೆ ಮಾಡಿ ನಾವು ಚರ್ಚಿಗೆ ಬಂದಿದ್ದೀವ. ಕುಟುಂಬದಲ್ಲಿ ವೈಷಮ್ಯಗಳು, ಕುಟುಂಬದಲ್ಲಿ ಜಗಳಗಳು, ಕುಟುಂಬದಲ್ಲಿ ಈಗ ವೈಷಮ್ಯಗಳು, ಈ ರೀತಿಯಾಗಿ ಜಗಳಗಳು ಎಲ್ಲ ಭಯಂಕರವಾದ ಸ್ಥಿತಿಯಲ್ಲಿ ಏರ್ಪಟ್ಟಿದ್ರು ಕೂಡ, ಸಂಸಾರಗಳು ಅಲ್ಲೋಲ ಕಲ್ಲೋಲ ಆಗ್ತಾ ಇದ್ರು ಕೂಡ, ಒಂದು ದಿವಸ ಆದ್ರೆ ದೇವರೇ ನನ್ನ ಸಂಸಾರದಲ್ಲಿ ಯಾಕೆ ಈ ರೀತಿ ಆಗ್ತದೆ, ಈ ಪರಿಸ್ಥಿತಿ ಯಾಕೆ ಬಂದಿದೆ ಅಂತಂದು ಒಂದು ಸಾರಿ ಆದ್ರೂ ದೇವರ ಸನ್ನಿಧಾನಕ್ಕೆ ಬಂದು ಮೊರೆ ಇಟ್ಟಿದ್ದೀವ ನಾವು? ದೇಶವನ್ನ ಕಟ್ಟಬೇಕಂತಾನೆ ಆ ಯಮ್ಮ ಪಣ ತೊಟ್ಟು ಏನ್ ಮಾಡ್ತಾ ಇದ್ದಾಳೆ ಗೊತ್ತಾ? ದೇಶದಿಂದ ದೇಶ ಅಲ್ಲ ಪ್ರಿಯರೇ, ಕಾಂಡವನ್ನು ಬಿಟ್ಟು ಮತ್ತೊಂದು ಕಾಂಡಕ್ಕೆ ಹೋಗ್ತಾ ಇದ್ದಾಳೆ ಈ ಅಮ್ಮ ರಾಣಿ.
ಅದಕ್ಕೆ 10ನೇ ಮೊದಲ ವಚನದಲ್ಲಿ ಏನಂತ ಹೇಳ್ತದೆ ಅಂದ್ರೆ, ಆ ಯಮ್ಮ ಏನಂತ ಕೊಡ್ತಾಳೆ ಅಂತಂದ್ರೆ, ಯೆಹೋವನನ್ನು ನಾವು ತಿಳಿದುಕೊಳ್ಬೇಕು. ಅಸಲು ಯೆಹೋವ ಅಂದ್ರೆ ಯಾರು? ಅಸಲು ಯೆಹೋವನ ವಾಕ್ಯ ಹೆಂಗಿರ್ತದದು? ಯೆಹೋವನನ್ನು ತಿಳಿದುಕೊಳ್ಳಬೇಕಂತಂದು ಅಂದುಕೊಳ್ತಾಳಂತ. ಎರಡನೇದಾಗಿ ಸೊಲೊಮೋನನ ಕೀರ್ತಿ. ಸರಿ ಪ್ರಿಯ. ಸೊಲೊಮೋನನ ಕೀರ್ತಿಯನ್ನು ತಿಳಿದುಕೊಳ್ಬೇಕಂತ ಅಂದುಕೊಳ್ತಾಳಂತ ಪ್ರಿಯ. ಎರಡನೇದು. ಒಂದನೇದು ಏನಂತ, ಎದಕ್ಕೆ ಹೋಗ್ತಾಳಂತಮ್ಮ? ಯೆಹೋವ ಅಂದ್ರೆ ಯಾರು ತಿಳಿದುಕೊಳ್ಬೇಕಂತ ಹೋಗ್ತಾಳಂತ ಪ್ರಿಯರೇ. ಎರಡನೇದಾಗಿ ಸೊಲೊಮೋನನ ಕೀರ್ತಿ, ಆತನ ವೈಭವ ಹೆಂಗೈತೆ ಅಂತಂದು ತಿಳ್ಕೊಳ್ಬೇಕಂತಂದು ಹೋಗ್ತಾಳಂತ ಪ್ರೇರಿತ ದೇವ್ರ ಮಕ್ಕಳರ. ಇನ್ನು ಮೂರನೇದಾಗಿ ಆಲೋಚನೆ ಮಾಡಿದ್ರೆ ಪ್ರೇರಿತ ದೇವ್ರ ಮಕ್ಕಳರ, ತನ್ನಲ್ಲಿರ್ತಕ್ಕಂಥ ಅನೇಕ ಕ್ವಶನ್ಗಳನ್ನ, ಗೂಢಾರ್ಥಗಳನ್ನ ಸೊಲೊಮೋನನ ಮುಖಾಂತರ ತಿಳಿದುಕೊಳ್ಬೇಕಂತಂದು ಹೋಗ್ತಾಳೆ ಪ್ರೇರಿ. ಇವು ಮೂರು ವಿಷಯನ ಮನಸ್ಸಲ್ಲಿಟ್ಟುಕೊಂಡು ಆಯಮ್ಮ ಏನ್ ಮಾಡ್ತಾಳಂತಂದ್ರೆ, ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅಂತಂದ್ರೆ ಯೆರೂಸಲೇಮಿಗೆ ಹೋಗ್ತಾ ಇದ್ದಾಳೆ ಪ್ರೇರೆ. ಬೇಸ್ ಕೇಳ್ಬೇಕು ತಾಯಿ, ಯೆರೂಸಲೇಮಿಗೆ ಹೋಗ್ತಾ ಇದ್ದಾಳೆ ಆ ತಾಯಿ. ಯಾಕೆ ಹೋಗ್ತಾ ಇದ್ದಾಳೆ ಅಂತಂದ್ರೆ ಯೆಹೋವನನ್ನು ತಿಳಿದುಕೊಳ್ಬೇಕು, ಸೊಲೊಮೋನನ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದಾರಲ್ಲ, ಆತನ ಕೀರ್ತಿಯನ್ನು ತಿಳಿದುಕೊಳ್ಬೇಕು. ಈಗ ಇನ್ನೊಂದು ಏನಂತ ಅಂದುಕೊಳ್ತಾ ಇದ್ದಾಳೆ ಎಂಬುದಾಗಿ ಆಲೋಚನೆ ಮಾಡಿದ್ರೆ ಪ್ರೇರಿತ ದೇವರ ಮಕ್ಕಳರ, ಅಲ್ಲಿರ್ತಕ್ಕಂಥ ಒಂದು ಆ ವ್ಯವಸ್ಥೆ, ತನ್ನಲ್ಲಿರ್ತಕ್ಕಂಥ ಗೂಢಾರ್ಥಗಳನ್ನ ತಿಳಿದುಕೊಳ್ಬೇಕಂತಂದು ಹೋಗ್ತಾ ಇದ್ದಾಳೆ ಪ್ರೇರಿತ ದೇವರ ಮಕ್ಕಳರ. ದೇವರನ್ನ ತಿಳಿದುಕೊಳ್ಳಬೇಕಂತಂದು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದಾಳೆ ಗೊತ್ತಾ ಪ್ರೇರಿತ ದೇವರ ಮಕ್ಕಳರ? ಇಥಿಯೋಪಿಯಾ ದೇಶ ಅಂದ್ರೆ.